ನಾನು ಒಂದು ಸಂದೇಶವನ್ನ ಈ ಸಂದರ್ಭದಲ್ಲಿ ಕಳಿಸ್ಲಿಕ್ಕೆ ಬಯಸ್ತೇನೆ. ನಿಮ್ಮ ಸಮಾವೇಶ ಯಶಸ್ವಿಯಾಗಲಿ ಅಂತೇಳಿ ಹಾರೈಸ್ತೇನೆ. ಸಮಗ್ರ ಸಂಬಳ ಪ್ಯಾಕೇಜ್ ಖಾತೆ ತೆರೆಯುವ ಸರ್ಕಾರಿ ನೌಕರರು ಹಾಗೂ ಅವರ ಕುಟುಂಬ ಸದಸ್ಯರಿಗೆ ಒಂದು ಕೋಟಿ ವಿಮಾ ಮೊತ್ತ ಹಾಗೂ ಕಡಿಮೆ ಬಡ್ಡಿ ದರದಲ್ಲಿ ಸಾಲ ಸೌಲಭ್ಯ ಸೇರಿದಂತೆ ನೌಕರರ ಹಿತಾಸಕ್ತಿ ರಕ್ಷಿಸುವಂತಹ ಯೋಜನೆಯನ್ನು ಜಾರಿಗೆ ತರುವ ಉದ್ದೇಶದಿಂದ ಈಗಾಗಲೇ ಸಚಿವ ಸಂಪುಟದ ಅನುಮೋದನೆ ಪಡೆದಿದ್ದು, ಶೀಘ್ರ ಸರ್ಕಾರಿ ಆದೇಶ ಹೊರಡಿಸಲಾಗುವುದು. ಆ ಎನ್ ಪಿ ಎಸ್ ರದ್ದುಪಡಿಸಿ ಒ ಪಿ ಎಸ್ ಮಾಡಬೇಕು ಅಂತಕ್ಕಂಥದ್ದು ಒಂದು ಬೇಡಿಕೆ ಇದೆ. ಈ ಬೇಡಿಕೆ ಬಗ್ಗೆ ಆ ಸರ್ಕಾರಿ ನೌಕರರು ಮನವಿಯನ್ನ ಕೂಡ ಮಾಡಿದ್ದಾರೆ. ಸರ್ಕಾರಿ ನೌಕರರ ಮಹಾ ಸಮ್ಮೇಳನದಲ್ಲಿ ನೀಡಿದ ಭರವಸೆಯಂತೆ ರಚಿಸಲಾಗಿದ್ದ ಎನ್ ಪಿ ಎಸ್ ಸಮಿತಿಯ ಅಂತಿಮ ಸಭೆ ನಡೆಸಿದ್ದು, ಶೀಘ್ರದಲ್ಲಿಯೇ ವರದಿ ಪಡೆದು ಸಮಿತಿಯವರು ನೀಡುವ ವರದಿಯನ್ನು ಪರಿಶೀಲಿಸಿ ಅಧಿಕಾರಿಗಳೊಂದಿಗೆ ಚರ್ಚಿಸಿ ಹಾಗೂ ಪ್ರಣಾಳಿಕೆಯಲ್ಲಿ ನೀಡಿರುವ ಭರವಸೆಯಂತೆ ಒಪಿಎಸ್ ಜಾರಿಗೊಳಿಸಲು ಕ್ರಮ ಕೈಗೊಳ್ಳಲಾಗುವುದು.
ವಿಶ್ವಾಸ ಇಡಿ, ಎರಡು ಸಾವಿರದ ಇಪ್ಪತ್ತೈದರಲ್ಲಿ N P S O P S ಮಾಡಿಸುವ ಕೆಲಸವನ್ನ ಮಾಡೇ ತೀರ್ತೇವೆ. Health scheme related bank comprehensive ಸ್ಕೀಮನ್ನು ಒಂದು ಕೋಟಿ ಮತ್ತು ಇಪ್ಪತ್ತೈದು ಲಕ್ಷ ಆಕ್ಸಿಡೆಂಟಲ್ ಡೆತ್ ಮತ್ತು family education loan, personal loan, home ಲೋನ್ಗೆ ಕಡಿಮೆ ರೇಟ್ನಲ್ಲಿ ಕೊಡಲಿಕ್ಕೆ ಸಚಿವ ಸಂಪುಟದ ನಿರ್ಧಾರ ಮಾಡಿದ್ದು ಕೂಡ ಇತಿಹಾಸದ ಪುಟದಲ್ಲಿ ಉಳಿಯುತ್ತೆ ಅನ್ನೋದನ್ನು ನಾನು ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ.
ನಮಸ್ಕಾರ. ಷಡಾಕ್ಷರಿ ಪಟಾಕಿ ಶಿವಮೊಗ್ಗ ಅಲ್ಲ, ಗುಲ್ಬರ್ಗಕ್ಕೂ ಕೇಳಿಸ್ತಾ ಇತ್ತು. ಈ ಡಿ ಕೆ ಶಿವಕುಮಾರ್ಗೆ ನಿಮ್ಮೆಲ್ಲರ ಸರ್ಕಾರ ನೌಕರ ಮೇಲೆ ಈ ರಾಜ್ಯ ಅಭಿವೃದ್ಧಿ ಆಗ್ತದೆ ಅಂತೇಳಿ ನಿಮ್ಮ ಮೇಲೆ ಒಂದು ನಂಬಿಕೆ. ನಿಮ್ಮೆಲ್ಲರ ಪರವಾಗಿ, ಈ ರಾಜ್ಯದಲ್ಲಿರುವಂಥ ಎಲ್ಲ ಸರ್ಕಾರ ನೌಕರ ಪರವಾಗಿ ನಿಮ್ಮ ಅಧ್ಯಕ್ಷರು ಷಡಾಕ್ಷರಿ ಅವರು ಹೇಳಿದ್ರು, ನಿಮ್ಮ ಜೊತೆ ಯಾವಾಗಲೂ ನಾವು ಇರ್ತೇವೆ ಅಂತ ಹೇಳಿದ್ದಾರೆ. ಆ ನಂಬಿಕೆ ಉಳಿಸ್ಕೊಳ್ತೀರಿ ಅಂತ ನಾನು ಭಾವಿಸ್ಕೊಂಡಿದ್ದೇನೆ. ಏನಪ್ಪಾ ಗ್ಯಾರಂಟಿ ಏನ್ರಿ? ಕೈ ಎತ್ತಿಯಲ್ಲ. ಈ ದೇಹ ಇದೆಯಲ್ಲ, ಅದು ಸ್ವಂತಕ್ಕೆ ಏನಿಲ್ವಂತೆ, ಅದು ಬೇರೆಯವ್ರಿಗೋಸ್ಕರನೇ ಅಂತೆ. ಹಂಗೆ ಇದು ನಿಮ್ಮ ತಲೆಯಲ್ಲಿ ಇರ್ಲಿ ಅಂತ ನಿಮ್ಮ ಅಧ್ಯಕ್ಷ ಹೇಳೋದು ನಾನು ನಿಮ್ಗೆ ಹೇಳ್ತಾ ಇದ್ದೀನಿ.
ಅವ್ರು ಹೇಳಿದ್ರ ಇಲ್ಲೋ ಇದಂ ಶರೀರಂ ಅಂತ, ಈ ಶರೀರ ನಮ್ಗಲ್ಲ ಅಂತ ಅವ್ರು ಹೇಳಿದ್ರ ಇಲ್ಲೋ? ನಾನು ಅವ್ರು ನಮ್ಮ ಗುರುಗಳು ಅಂತ ಅವ್ರ ಪಾಠನ ನಾನು ಪ್ರವಚನ ಮಾಡ್ತಾ ಇದ್ದೀನಿ. ನಾನು ಪ್ರವಚನ ಮಾಡ ಅವ್ರು ಹೇಳಿದ್ದೆ ನಾನು ಹೇಳ್ತಾ ಇದ್ದೀನಿ, ನಾನು ಇನ್ನೇನು ಹೇಳ್ತಾ ಇಲ್ಲ. ಸರ್ಕಾರ ನೌಕರನ್ನ ನಾವು ಬಲಿಗಿಲಿ ತಗೊಳಕ್ ಹೋಗುದಿಲ್ಲ. ನಮ್ಗೇನಾರಿದ್ರೆ ನಿಮ್ಗೆ ಒಳ್ಳೇದಾಗ್ಲಿ, ನಿಮ್ಗೆ ಸಹಾಯ ಮಾಡಬೇಕು. ನಾನಿವತ್ತು ನೇರವಾಗಿ ಎಲ್ಲ ನೌಕರರಿಗೆ ಹೇಳ್ತಾ ಇದ್ದೇನೆ, ನಾವು ನೀವೆಲ್ಲ ಒಂದೇ, ವಿಶ್ವಾಸ ಇರಲಿ. ನಿಮ್ಮನ್ನ ಒಟ್ಟಿಗೆ ತೆಗೆದುಕೊಂಡು ಈಗಾಗಲೇ ನಾನು ಮ್ಯಾನಿಫೆಸ್ಟೋಲಿ ಪಕ್ಷದ ಅಧ್ಯಕ್ಷರಾಗಿ ನಿಮ್ಗೇನಾಗಬೇಕು ಅಂತೇಳಿ ಈಗಾಗಲೇ ಘೋಷಣೆ ಮಾಡಿಬಿಟ್ಟಿದ್ದೀವಿ. ನಿಮಗೂ ಮ್ಯಾನಿಫೆಸ್ಟೋಲಿ N P S O P S ವಿಚಾರ ಇಟ್ಟಿದ್ದೀವಿ ನಾವು, ಪ್ರಣಾಳಿಕೆಯಲ್ಲಿ ಇಟ್ಟಿದ್ದೀವಿ. ಈಗ ಅಂಜುಮ್ ಪರ್ವೀಜ್ ಅವರ ಮುಖಂಡತ್ವದಲ್ಲಿ ಒಂದು ಕಮಿಟಿ ಕೂಡ ಮಾಡಿದ್ದೀವಿ, ಅದು ಕೂಡ ಅವರು ಸಿದ್ಧತೆ ಮಾಡ್ತಾ ಇದ್ದೀರಿ. ರೀ, ನೀವು ಬಿಟ್ರೆ ನಾ ಬಿಡುದಿಲ್ಲ ರೀ, ನಮ್ಮ ಮಾತು ಉಳಿಬೇಕಲ್ಲ, ನಮ್ಮ ಮಾತು ಉಳಿದಿಲ್ಲ ಅಂದ್ರೆ ಸ್ವಲ್ಪ ತಾಳ್ಮೆ ಇರಲಿ. ಏ ಇರ, ನಾನು ಬಿಟ್ಟು ಹೋಗೋದಿಲ್ಲ, ಇನ್ನೊಂದು ಎಂಟತ್ತು ವರ್ಷ ಗಟ್ಟಿಯಾಗಿರ್ತೀನಿ, ನನ್ನ ಆರೋಗ್ಯ ಗಟ್ಟಿಯಾಗಿರ್ತದೆ, ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡಿ. ನಿಮ್ಮೆಲ್ಲ ನಂಬಿಕೆ ಇದೆ. ಸ್ಟಾರ್ಟಿಂಗ್ ಏನು ಹೇಳಿದೆ, ನಂಬಿಕೆಗಿನ್ನ ದೊಡ್ಡ ಗುಣ ಇಲ್ಲ ಅಂತ ಅಂದೆ. ನನ್ಗೆ ಯಾರ ಮೇಲೆ ನಂಬಿಕೆ? ನಿಮ್ಮ ಮೇಲೆ ನಂಬಿಕೆ. ಸೊ ಹಂಗೆ ನಿಮ್ಮನ್ನ ನಾವು ಐದು ವರ್ಷಕ್ಕೆ ನಾವು ಮದುವೆ ಮಾಡ್ಕೊಂಡಿಲ್ಲ, ಮೂವತ್ತೈದು ವರ್ಷಕ್ಕೆ ಮದುವೆ ಮಾಡ್ಕೊಂಡಿದ್ದೀವಿ ನಿಮ್ಮನ್ನ ನಾವು. ಸೊ ಡೈವರ್ಸ್ ಗಿವರ್ಸ್ ನಿಮ್ಮನ್ನ ಮಾಡೋದಿಲ್ಲ, ನೀವು ನಾನು ಡೈವರ್ಸ್ ಮಾಡಕ್ ಹೋಗ್ಬೇಡಿ, ನೀವು ನೀವು ಮಾಡ್ಕೊಳಕ್ ಹೋಗ್ಬೇಡಿ. ಆಗ್ಬೋದಲ್ಲ ಗ್ಯಾರಂಟಿನಾ? ಅಷ್ಟೇ. ಮಿಕ್ಕಿದ್ದು ನಿಮ್ಮ ವಿಚಾರ ನನಗಿರ್ಲಿ, ನಮ್ಮ ವಿಚಾರ ನಿಮ್ಗಿರ್ಲಿ. ಇಷ್ಟು ಹೇಳಿ ಇನ್ಸೂರೆನ್ಸ್ ವಿಚಾರ, ಆರೋಗ್ಯದ ವಿಚಾರ, ಪಾಪ ತಾವು ಕೂಡ ಹಣ ಕೊಡಲಿಕ್ಕೆ ತಾವು ಸಿದ್ಧ ಆಗಿದ್ದೀರಿ, ಭಾಳ ಚೆನ್ನಾಗಿದ್ದೀರಿ, ನನಗೆ ವಿಶ್ವಾಸ ಇದೆ. ಹಳ್ಳಿಗೆ ಹೋಗಿ ಕೆಲಸ ಮಾಡಿ, ಎಲ್ಲ ಕಡೆ ಆಫೀಸ್ ಮಾಡಿ, ನಿಮ್ಮ ಸರ್ಕಾರಿ ನೌಕರದು ಒಂದು ಕಚೇರಿ ಬೇಕು ಅಂತ ಹೇಳ್ತಾ ಇದ್ದಾರೆ. ನೋಡೋಣ, ಕಾರ್ಪೊರೇಷನಲ್ಲಿ ಯಾವ್ದಾದ್ರು ಜಾಗ ಇದ್ದರೆ ಆ ಜಾಗನ ನಾನು ನಿಮಗೆ ಕೊಡಲಿಕ್ಕೆ ನಾನು ಖಂಡಿತ ನಾನು ಸಹಾಯ ಮಾಡ್ತೀನಿ. ಒಂದು ಪರ್ಮನೆಂಟ್ ಬಿಲ್ಡಿಂಗ್ ಬೇಕು, ಅದು ಇಲ್ಲ ಅಂತ ಹೇಳೋದಿಲ್ಲ. ಪರ್ಮನೆಂಟ್ ಇಲ್ಲೂ ಬೇಕು, ತಾಲೂಕು ಲೆವೆಲಲ್ಲೂ ಬೇಕು. ಅದನ್ನು ಕೃಷ್ಣ ಬೈರೇಗೌಡರಿಗೂ ನಾನು ಮಾತಾಡ್ತೀನಿ ಮಾತಾಡ್ತೀನಿ ಒಂದು ಪರ್ಮನೆಂಟ್ ಕಚೇರಿ ಇಟ್ಕೋಬೇಕು, ಸಂಘಟನೆ ಆಗ್ಬೇಕು, ನೀವೆಲ್ಲ ಒಂದು ಕಚೇರಿ ಇರಬೇಕು. ಸೊ ಇಲ್ಲೂ ಕೂಡ ಕಾರ್ಪೊರೇಷನ್ ಹತ್ರ ನಾನು ಮಾತಾಡ್ತೀನಿ. ಇಲ್ಲ ಬಿ ಡಿ ಎಲ್ ಬೇಕಾದ್ರೆ ಹೇಳಿ, ಇವತ್ತೇ ನಾನು ನೆಕ್ಸ್ಟು ಎಲ್ಲರೂ ಒಂದು ಏರಿಯಾಲಿ ಹೊರಗಡೆ ಹೋಗಿದ್ರೆ ಹತ್ರ ಬೇಕಾದ್ರೆ ಕಾರ್ಪೊರೇಷನ್ ಜಾಗನೇ ಒಂದು ಹುಡುಕ್ಬೇಕು, ಒಂದು ಹುಡುಕಿ ನಾನು ಕೊಡ್ತೀನಿ. ಒಳ್ಳೇದಾಗಲಿ, ವಿಶ್ವಾಸ ಇರಲಿ. ಬಂದದಕ್ಕೆ ಗಿಫ್ಟು ಕಾರ್ಪೊರೇಷನ್ ಜಾಗ. ಆ ಎನ್ ಪಿ ಎಸ್ ಹೇಳಿದ್ರಲ್ಲ, ಆ ಪ್ರಣಾಳಿಕೆಯಲ್ಲಿ ಏನಿದೆ ಆ ಪ್ರಣಾಳಿಕೆಯಲ್ಲಿ ನಾವು ಮಾಡ್ತೀವಿ ಅಂತ ಹೇಳಿದ್ದೀನಿ. ಇನ್ನೇನು ಬೇಕು ನಿನಗೆ? ನಡೆಯ, ತಲೆ ಕೆಡಿಸ್ಕೋಬೇಡ,
ಶೀಘ್ರ ವರದಿ ತಗೊಂಡು ಇಂಪ್ಲಿಮೆಂಟ್ ಮಾಡ್ತೀವಿ ಅಂತ, ಶೀಘ್ರ ವರದಿ ತಗೊಂಡು.
ನನ್ನ ಬಾಯಲ್ಲಿ ಮುಡ್ಸ್ಬೇಡ. ನಾನು ಆಲೇ ಹೇಳಿದ್ದೀನಿ, ಸಿ ಎಂ ಹೇಳಿದ್ದಾರೆ, we are committed. ನಮ್ದು ನಿಮ್ದು ಸಂಬಂಧ ಭಕ್ತು ಭಗವಂತನ ಸಂಬಂಧ, ಭಕ್ತಿ ಭಗವಂತ ಸಂಬಂಧ. Don't worry. ಎಲ್ಲರಿಗೂ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ.